ನಮಸ್ಕಾರ ರೀ ಎಲ್ಲರಿಗೂ, welcome to my vlog. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅನ್ಕೊಂಡು ನೋಡ್ರಿ. ನಾವು ಕೂಡ ಸೂಪರ್ ಆಗಿದ್ದೀವಿ ನೋಡ್ರಿ. ನಾ ಇವತ್ತು ನಿಮ್ಮ ಕೂಡ ಏನು ಶೇರ್ ಮಾಡ್ಕೊಳಕತ್ತೀನಪ್ಪ ಅಂತಂದ್ರೆ, ಸೂಪರ್ ಆಗಿರೋಂಥ ಒಂದು ಸ್ವೀಟ್ನ ರೆಸಿಪಿ ನಿಮ್ಮ ಕೂಡ ಶೇರ್ ಮಾಡ್ಕೋಬೇಕಲ್ಲಕತ್ತೀನಿ. ಅದು ಯಾವ ರೆಸಿಪಿ ಅಂತಂದ್ರೆ, ಹಾಲಿನ ಪುಡಿಯಿಂದ ಮಾಡುವಂಥ ಒಂದು ಸೂಪರ್ ಆಗಿರೋಂಥ ಟೇಸ್ಟಿಯಾಗಿರೋಂಥ ಸ್ವೀಟ್ನ ನಾನು ನಿಮ್ಮ ಕೂಡ ಶೇರ್ ಮಾಡ್ಕೋಬೇಕಲ್ಲಕತ್ತೀನಿ ರೀ. ಆ ಸ್ವೀಟಿಗೆ ನಾವಂತೂ ಕವ ಅಂತೇಳಿ ಕರಿತೀವಿ. ಆ ಕವ ಮಾಡೋದಕ್ಕೆ ಏನೆಲ್ಲ ಬೇಕಪ್ಪ ಅಂತಂದ್ರೆ, ಇಲ್ಲಿ ನಾನು ಹಾಲಿನ ಪುಡಿ ಪ್ಯಾಕೆಟ್ ತೊಗೊಂಡೀನಿ ರೀ. ಇಲ್ಲಿ ಒಂದು ಸ್ವಲ್ಪ ಗೋಡಂಬಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಗೋಡಂಬಿ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಏಲಕ್ಕಿ ಕೂಡ ನಾನು ಜಜ್ಜಿ ತೊಗೊಂಡೀನಿ. ಇದು ಫ್ಲೇವರ್ಗೆ ಅಂತೇಳಿ ಅಷ್ಟೇ ರೀ. ಇಲ್ಲಿ ನೋಡಿರಿ, ಬಾದಾಮಿನೂ ಕೂಡ ನಾನು ಸಣ್ಣಗೆ ಕಟ್ ಮಾಡಿ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಒಂದು ನಿಂಬೆ ಹಣ್ಣನ್ನು ಕಟ್ ಮಾಡಿ ಅದರಲ್ಲಿ ಇರೋಂಥ ಬೀಜನ ತೆಗೆದು ಇಟ್ಕೊಂಡೀನಿ ರೀ. ಈ ಹಾಲಿನಿಂದ ಸ್ವೀಟ್ ಮಾಡೋದಕ್ಕೆ ಇಷ್ಟೇ ನೋಡಿರಿ, ಮತ್ತು ಜಾಸ್ತಿ ಏನೂ ಬೇಕಾಗಿಲ್ಲ. ಸ್ವಲ್ಪ ನೀರು. ಈ ಹಾಲಿನ ಪುಡಿ ನಾನಿವಾಗ ಈ ಪ್ಯಾಕೆಟ್ನ ಕಟ್ ಮಾಡಿಕೊಂಡು ಒಂದು ಬಟ್ಲದಷ್ಟು ಹಾಲಿನ ಪುಡಿ ತೊಗೋತೀನಿ. ಈ ಬಟ್ಲಲ್ಲಿ ಒಂದು ಬಟ್ಲದಷ್ಟು ಹಾಲಿನ ಪುಡಿನ ತೊಗೋತೀನಿ ರೀ. ಇವಾಗ ಈ ಹಾಲಿನ ಪುಡಿನ ನಾನು ಕಟ್ ಮಾಡ್ಕೋತೀನಿ ರೀ ಒಂದು ಸ್ವಲ್ಪ. ಈ ರೀತಿ ಕಟ್ ಮಾಡಿಕೊಂಡು ಇವಾಗ ನಾನು ಇದನ್ನು ಒಂದು ಬಟ್ಲಕ್ಕೆ ತಕ್ಕೋತೀನಿ ರೀ. ಇಲ್ಲಿ ಬಟ್ಲ ತೊಗೊಂಡಿದ್ನಲ್ಲ ರೀ, ಈ ಬಟ್ಲ ತುಂಬ ತೊಗೋತೀನಿ ರೀ. ಈ ಬಟ್ಲಲ್ಲಿ ಒಂದು ಬಟ್ಲದಷ್ಟು ಅಳತೆ ಮ್ಯಾಗ ನಾನು ಮಾಡ್ಲಕತ್ತೀನಿ ರೀ. ನೋಡಿರಿ, ಒಂದು ಬಟ್ಲದಷ್ಟು ನಾನು ತಕ್ಕೊಂಡೆ ಇಷ್ಟು. ಇವಾಗ ಇದನ್ನು ಒಂದು ಪಾತ್ರೆಗೆ ಹಾಕೋತೀನಿ ರೀ. ನಾನಂತೂ ಇಲ್ಲಿ ಒಂದು ಪಾತ್ರೆ ತೊಗೊಂಡೇನಿ ರೀ. ಅದಕ್ಕೆ ಹಾಲಿನ ಪುಡಿ ಇಷ್ಟೂ ನಾನು ಇದಕ್ಕೆ ಹಾಕೊಳಕತ್ತೀನಿ ನೋಡಿರಿ. ನಾನು ಇವಾಗ ಇದಕ್ಕೆ ಅದೇ ಬಟ್ಲಕ್ಕೆ ನೀರು ಹಾಕೊಳಕತ್ತೀನಿ ನೋಡಿರಿ. ನಾನು ಒಂದು ಬಟ್ಲದಷ್ಟು ನೀರು ಹಾಕ್ಕೊಂಡೀನಿ. ಇವಾಗ ಈ ನೀರನ್ನು ಇದಕ್ಕೆ ಹಾಕೋತೀನಿ ನೋಡಿರಿ ಇವಾಗ. ಮತ್ತು ಇನ್ನೊಂದು ಅರ್ಧದಷ್ಟು ಹಾಕೊಳ್ಳಂಬರಿ, ಒಂದು ಸ್ವಲ್ಪ ಸ್ವಲ್ಪ ಒಂದಿಷ್ಟು ಸಾಕು. ಇದು ಇವಾಗ ಗ್ಯಾಸಿನ ಮ್ಯಾಗ ಎತ್ತಿಡಮ್ರಿ. ಈ ನಿಂಬೆಹಣ್ಣಿನ ರಸ ಇದಿಷ್ಟು ನಾನು ಇದೇ ಬಟ್ಲದಾಗ ಹಿಂಡಿ ತೊಗೋತೀನಿ ರೀ. ಇದಿಷ್ಟು ನಾವು ಒಂದು ಬಟ್ಲದಾಗ ನಾವು ಹಿಂಡಿ ತೊಗೊಂಡಿವಪ್ಪ ಅಂತಂದ್ರೆ ಕೆಲವೊಂದು ಒಳಗಡೆ ಇನ್ನೂ ಒಂದೊಂದು ಬೀಜ ಉಳಿದಿರ್ತಾವೆ ರೀ. ಆ ಬೀಜನ ತೊಕ್ಕೊಳಕ್ಕೂ ನಮ್ಗೆ ಈಸಿ ಆಗ್ತದೆ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಅಲ್ಲಿ ಹಾಕೊಳಕ್ಕೆ ಹಾಲಿನ ಪುಡಿಗೆ ಹಾಕೊಳಕ್ಕೂ ಈಸಿ ಆಗ್ತದೆ ಅಂತೇಳಿ ನಾನು ಇಲ್ಲಿ ಹಿಂಡಿ ತೊಗೊಳಕತ್ತೀನಿ ನೋಡಿರಿ. ಈ ರೀತಿ ನೋಡಿ, ಇನ್ನೂ ಒಳಗಡೆ ಬೀಜ ಇತ್ತು, ಅದನ್ನು ಇವಾಗ ತಕ್ಕೊಳಮ್ರಿ.
ಇಷ್ಟು ನಿಂಬೆ, ಒಂದು ಫುಲ್ ನಿಂಬೆ ಹಣ್ಣಿನ ರಸ ನಾನು ಹಿಂಡಿಟ್ಕೊಂಡಿನಿ ರೀ. ಇವಾಗ ಗ್ಯಾಸ್ ಹಚ್ಚಿ ನಾನು ಈ ಪಾತ್ರೆನ ಹಾಲಿನ ಪುಡಿ ಮತ್ತು ನೀರು ಹಾಕ್ಕೊಂಡಿದ್ದೀನಲ್ರಿ, ಇದು ಇಷ್ಟನ್ನು ನಾನು ಇವಾಗ ಗ್ಯಾಸಿನ ಮ್ಯಾಗ ಇಟ್ಕೊಂಡಿನಿ. ಇದನ್ನು ಚೆನ್ನಾಗಿ ತಿರುಗ್ಕೋಬೇಕ್ರಿ. ಈ ಥರ ಹಾಲಿನ ಪುಡಿ ಅದರೊಳಗೆ ಕರಗೋ ಥರ ನಾವು ತಿರುವಿ ತೊಗೋಬೇಕಾಗ್ತದೆ ರೀ. ತುಂಬಾ ಈಸಿಯಾಗಿ ಅದ ರೀ ಮಾಡ್ಕೊಳ್ಳೋದಂತೂ. ಇದು ಸ್ವೀಟ ಸಿಂಪಲಾಗಿ ಬೇಗನೆ ಮಾಡ್ಕೋಬೋದು ನೋಡ್ರಿ. ನೋಡಿರಿ, ಹಾಲಿನ ಪೌಡ್ರ ನಾವು ಮಿಕ್ಸ್ ಮಾಡ್ಕೊಂಡಿದ್ದೇವಲ್ರಿ ನೀರೊಳಗೆ, ಅದು ಗಂಟು ಕೂಡ ಆಗಿಲ್ಲ ನೋಡ್ರಿ, ಎಷ್ಟು ಚೆನ್ನಾಗಿ ಆಯಿತು. ಇದು ನಾವು ಕೈ ಬಿಡ್ದೇನೆ ತಿರುಗಬೇಕ್ರಿ, ಯಾಕಪ್ಪ ಅಂದ್ರೆ ತಳ ಹಿಡಿಯೋ ಚಾನ್ಸ್ ಇರ್ತೈತಿ. ಇದು ನಾನು ಒಂದು ಸ್ವಲ್ಪ ಇಷ್ಟೇ ತಿರುತ್ತಾ ತೊಗೋತೀನಿ ರೀ ತಿರುವಿ. ನೋಡ್ರಿ, ಇದು ಇವಾಗ ಕುದಿಲಿಕ್ಕೆ ಸ್ಟಾರ್ಟ್ ಆಗ್ಲಕತ್ತೈತಿ, ಕುದಿಯಕತ್ತದ, ಕಾಣಿಸ್ತಾ ಇರ್ಬೋದು ನೋಡ್ರಿ. ಇವಾಗ ಇದಕ್ಕೆ ಸ್ವಲ್ಪ ನಿಂಬೆ ಹಣ್ಣನ್ನು ಹಿಂಡಿ ಇಟ್ಕೊಂಡಿದ್ದೀನಲ್ರಿ, ಆ ನಿಂಬೆ ಹಣ್ಣನ್ನು ಒಂದು ಸ್ವಲ್ಪ ಸೇರ್ಸಾಕತ್ತೀನಿ ನೋಡ್ರಿ. ಭಾಳ ಅಂದ್ರೆ ಭಾಳ ಚಂದ ಆಗ್ತದ್ರಿ ಈ ಕವಾನ. ಹಾಲಿನ ಪುಡಿಲಿಂತ ಮಾಡಿರುವಂಥ ಕವಾನ ಸೂಪರಾಗಿ ಬರ್ತದ. ಇದು ನಮಗೆ ಅಂಗನವಾಡಿಯಲ್ಲಿ ಕೊಟ್ಟಿದ್ರಿ ನನ್ನ ಮಗಳಿಗೆ, ಹಂಗಾಗಿ ಆ ಹಾಲಿನ ಪುಡಿಯಿಂದ ನಾನು ಕವಾ ಮಾಡಿ ನಿಮ್ಮ ಕೂಡ ಸೇರ್ ಮಾಡ್ಕೊಳ್ಕತ್ತೀನಿ. ಇವಾಗ ಕುದಿಲಿಕ್ಕೆ ಸ್ಟಾರ್ಟ್ ಆಯ್ತು ನೋಡ್ರಿ. ಒಂದು ಸ್ವಲ್ಪ ಕೈ ಬಿಡದೇನೆ ತಿರುಗಬೇಕ್ರಿ, ಯಾಕಪ್ಪ ಅಂತಂದ್ರೆ ತಳ ಹಿಡಿತೈತಿ ಇದು. ನೋಡ್ರಿ, ಇದು ಕುದಿಯಕ್ಕೆ ಸ್ಟಾರ್ಟ್ ಆಗೈತೆ ನೋಡ್ರಿ. ಇದಕ್ಕೆ ನಾ ಇನ್ನೊಂದು ಸ್ವಲ್ಪ ಕೂಡ ನಿಂಬೆ ಹಣ್ಣಿನ ರಸನ ಸೇರಿಸ್ಕೊಳಕತ್ತೀನಿ ನೋಡ್ರಿ. ನೋಡ್ರಿ, ಇಲ್ಲಿ ಇನ್ನೊಂದು ಸ್ವಲ್ಪ ಉಳ್ದದ, ಅದು ಕೂಡ ನಾನು ಸೇರಿಸ್ಕೊಂಡೆ. ಅಷ್ಟನ್ನು ನಾನು ಹಾಕ್ಕೊಂಡೆ ನೋಡ್ರಿ. ಇವಾಗ ಫುಲ್ಲು ಕುದಿಯಕ್ಕೆ ಸ್ಟಾರ್ಟ್ ಆಗೈತಿ. ಅದ್ರ ಘಮ ಎಷ್ಟು ಸಖತ್ತಾಗಿ ಬರ್ಲಿಕತ್ತದ ನೋಡ್ರಿ. ಇದು ಹಾಲಿನ ಪುಡಿ, ಇದು ಘಮ. ಕೈ ಮಾತ್ರ ಬಿಡದೆ ಇರಂಗೆ ತಿರುಗಬೇಕು ನಾವು, ಇಲ್ಲಾಂದ್ರೆ ತಳ ಹೊತ್ತಿ ಫುಲ್ ಕಪ್ಪು ಕಲರ್ ಆಗ್ತವ್ರಿ. ಇವಾಗ ಇದಕ್ಕೆ ನಾನು ಒಂದು ಬಟ್ಲದಷ್ಟು ಸಕ್ಕರೆ ತೊಗೊಂಡೀನಿ ರೀ. ಈ ಬಟ್ಲಲ್ಲಿ ಒಂದು ಬಟ್ಲದಷ್ಟು ಹಾಲಿನ ಪುಡಿ ತೊಗೊಂಡಿದ್ದೆ. ಮತ್ತು ಒಂದು ಬಟ್ಲನ ಒಂದು ಸ್ವಲ್ಪ ಅರ್ಧದಷ್ಟು ಕಡಿಮೆನೇ ನೀರು ಸೇರಿಸ್ಕೊಂಡಿದ್ದೆ. ಇವಾಗ ಸಕ್ಕರೆನ ಸಿಹಿ ನೋಡ್ಕೊಂಡು ನೋಡ್ಕೊಂಡು ಹಾಕೋತೀನಿ ರೀ. ಇವಾಗ ಇಷ್ಟು ಇಟ್ಟಿದ್ದೀನಿ ನಾನು. ಇದು ನೋಡ್ಕೊಂಡು ನೋಡ್ಕೊಂಡು ಸೇರ್ಸ್ಕೊತೀನಿ ರೀ. ನೋಡಿ, ಇದೇ ರೀತಿ ನಾವು ತಿರುಗ್ತಾ ಇರ್ಬೇಕು ಇದನ್ನು. ನೋಡ್ರಿ, ಇಲ್ಲಿ ಇದಕ್ಕೆ ಇನ್ನೊಂದು ಸ್ವಲ್ಪ ಸಕ್ಕರೆನ ಸೇರಿಸ್ಕೊತೀನಿ ನಾನು. ಯಾಕಂದ್ರೆ ಹುಳಿ ಫುಲ್ ಒಂದು ನಿಂಬೆ ಹಣ್ಣು ಹಾಕೊಂಡಿವಲ್ರಿ, ಹಾಗಾಗಿ ನಾನು ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ. ಈ ಬಟ್ಲದಲ್ಲಿ ಇರೋಂಥದ್ದು ಅಷ್ಟು ಸಕ್ಕರೆನೂ ನಾನು ಹಾಕೊಂಡೆ ನೋಡ್ರಿ. ಇವಾಗ ಇದಕ್ಕೆ ನಾವು ಇಲ್ಲೇನು ರೆಡಿ ಮಾಡಿ ಇಟ್ಕೊಂಡಿವಲ್ರಿ, ಬಾದಾಮಿ ಮತ್ತು ಗೋಡಂಬಿ, ಏಲಕ್ಕಿ, ಇದು ಕೂಡ ನಾನು ಇವಾಗ ಸೇರಿಸ್ತಾ ಇದ್ದೀನಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಇದಕ್ಕೆ ಒಂದು ಸ್ಪೂನು ತುಪ್ಪನ ಸೇರಿಸ್ತೀನಿ ರೀ. ತುಪ್ಪ ಇಷ್ಟ ಇದ್ದರೆ ಸೇರಿಸ್ಬೋದು, ಇಲ್ಲಾಂದ್ರೆ ಇಲ್ಲ. ತುಪ್ಪ ಇಷ್ಟ ಆಗ್ತದೆ ರೀ ನಮ್ಮ ಹುಡುಗರಿಗೆ, ಹಾಗಾಗಿ ನಾನು ತುಪ್ಪನ ಒಂದು ಸ್ಪೂನಿನಷ್ಟು ತುಪ್ಪನ ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ ರೀ. ಇವಾಗ ನೀಟಾಗಿ ಇದನ್ನು ನಾವು ಕೈ ಬಿಡದೆ ಇರಂಗೆ ನಾವು ತಿರುಬೇಕ್ರಿ. ಇದನ್ನು ಫುಲ್ ಗಟ್ಟಿ ಆಗೋ ತನಕ ಕೈ ಬಿಡದೇನೆ ತಿರುಬೇಕ್ರಿ. ಯಾಕಪ್ಪ ಅಂತಂದ್ರೆ ಇಲ್ಲಾಂದ್ರೆ ಕೆಳಗಡೆ ಹೊತ್ತಿ ಬಿಡ್ತದ್ರಿ ಇದು. ಅದಕ್ಕೋಸ್ಕರ ಇದು ನೀಟಾಗಿ ನಾವು ಇದೇ ರೀತಿ ತಿರುವಿ ತಿರುವಿನೇ ತೊಗೋಬೇಕಾಗ್ತದ್ರಿ. ನಾನು ಇದನ್ನೇ ಈ ರೀತಿ ರೆಡಿ ಮಾಡ್ಕೋತೀನಿ ರೀ. ಇವಾಗ ತಿರುವಿ ತಿರುವಿ ನೋಡ್ರಿ, ಇದು ಇವಾಗ ರೆಡಿ ಆಗಾಕತ್ತದ್ರಿ. ಇದು ಎಷ್ಟು ನೀರು ನೀರಿತ್ತು ನೋಡ್ರಿ, ಇವಾಗ ಎಷ್ಟು ಗಟ್ಟಿ ಆಯಿತು ಇದು. ಇವಾಗ ಇನ್ನೂ ರೆಡಿ ಆಗ್ಲಕತ್ತದ. ಇನ್ನೂ ಸ್ವಲ್ಪ ನಾವು ಇದನ್ನು ಇದೇ ರೀತಿ ಕೈ ಬಿಡದೆ ಇರಂಗೆ ತಿರುಗಬೇಕಾಗ್ತದ್ರಿ. ಇಲ್ಲಾಂದ್ರೆ ಫುಲ್ಲ ಅವಾಗೆ ಹೇಳ್ದಂಗೆ ತಳ ಹಿಡ್ಕೊಂಡ್ಬಿಡ್ತದ ನೋಡ್ರಿ. ಈ ರೀತಿ ಈ ಪಾತ್ರೆನ ಬಿಡಕತ್ತದ ನೋಡ್ರಿ ಇದು. ಈ ರೀತಿ ಮಾಡೋಣ, ತುಂಬಾ ಚೆನ್ನಾಗಿ ಆಗ್ತದ್ರಿ ಇದು. ಬೇಕ್ರಿಯಲ್ಲಿ ಕೂಡ ಇದೇ ಥರ ಬೇಕ್ರಿ ಮಾಡ್ತಾರೆ ನೋಡ್ರಿ, ಅದೇ ಸೇಮ್ ಆಗ್ತದ್ರಿ ಇದು. ನಾವು ಮಾಡುವಂಥ ಈ ಸ್ವೀಟು ಅಥವಾ ಖವಾ, ನಾವರೀ ಖವಾನೇ ಅಂತೀವಿ ಇದಕ್ಕೆ. ಬೇಕ್ರಿ ಕೂಡ ಇದೇ ಥರ ಇರ್ತದೆ, ಸೇಮ್ ಬೇಕ್ರಿ ಅಂತಂದು ತಿಂದಂಗೆ ಇರ್ತದ್ರಿ. ಮತ್ತು ನಾವು ಗೋಡಂಬಿ ಮತ್ತು ಏಲಕ್ಕಿ ಪುಡಿ ಮತ್ತು ಇದು ಬಾದಾಮಿನ ಸೇರ್ಸಿವಲ್ರಿ, ಇನ್ನೂ ಇದ್ರ ರುಚಿ ಹೆಚ್ಚಾಗ್ತದೆ ನೋಡ್ರಿ. ನೋಡ್ರಿ, ಕೈ ಬಿಡದೆ ಇರಂಗೆ ನಾವು ತಿರ್ಕೊಂಡ್ರೆ ತಳ ಹಿಡಿಯೋ ಚಾನ್ಸ್ ಇಲ್ಲ. ಮತ್ತು ಕೈ ತಿರುವುದೇ ಬಿಟ್ಟಿವಪ್ಪ ಅಂದ್ರೆ ಫುಲ್ ತಳ ಹಿಡಿದು ಬಿಡ್ತದೆ ಇದು. ನೋಡ್ರಿ, ಪಾತ್ರೆ ಎಲ್ಲ ಬಿಡ್ತಾ ಇದೆ ಇದು.
ನಾನು ಆಲ್ರೆಡಿ ಒಂದು ಪ್ಲೇಟಿಗೆ ತುಪ್ಪನ ಹಚ್ಚಿಟ್ಟಿದ್ದೀನಿ ರೀ. ನಾನು ಇಲ್ಲೊಂದು ಪ್ಲೇಟಿಗೆ ತುಪ್ಪನ ಸವರಿ ಇಟ್ಟಿದ್ದೀನಿ ನೋಡ್ರಿ ಒಂದು ಸ್ವಲ್ಪ. ಅದಕ್ಕೆ ಇನ್ನೊಂದು ಸ್ವಲ್ಪ ನಾನು ತಿರುವಿ ತಗೋತೀನಿ ರೀ. ನೋಡ್ರಿ, ಎಷ್ಟು ತಿಳಿ ಇತ್ತು, ಎಷ್ಟು ಗಟ್ಟಿ ಐತೆ ನೋಡ್ರಿ ಇದನ್ನ. ನೋಡ್ರಿ, ಇದು ರೆಡಿ ಆಗ್ಲಕತ್ತಿ ಇವಾಗ. ಗ್ಯಾಸ ಸ್ವಲ್ಪ ಸಣ್ಣ ಇಟ್ಟೆ ನಾನು. ಇದು ನೋಡ್ರಿ, ಇವಾಗ ರೆಡಿ ಆಯಿತು. ನಾನು ಈ ತಟ್ಟೆಗೆ ಹಾಕೋತೀನಿ ನೋಡ್ರಿ. ನೀಟಾಗಿ ಸವರಿ ತಟ್ಟೆಗೆ ಹಾಕ್ಕೊಂಡು ಒಂದು ಸ್ವಲ್ಪ ಅಗಲವಾಗಿ ಮಾಡೋಣ ಇದನ್ನು. ಈ ಥರ ಒಂದು ಬಟ್ಲ ತೊಗೊಂಡು ಈ ಥರ ಒಂದು ಸ್ವಲ್ಪ ಮೇಲಿಂದ ಕ್ರಷ್ ಮಾಡಿದ್ರೆ ಸಾಕು, ಇದನ್ನು ರೆಡಿ ಆಗಿಬಿಡ್ತದೆ ರೀ. ಇಷ್ಟು ಮಾಡ್ಕೊಂಡ್ರೆ ಆಯ್ತು ನೋಡ್ರಿ. ಇವಾಗ ಸ್ವಲ್ಪ ಇದನ್ನು ತಣ್ಣಗಾಲಕ್ಕ ನಾವು ಬಿಡ್ಬೇಕಾಗ್ತದೆ ರೀ. ತಣ್ಣಗಾಯ್ತಪ್ಪ ಅಂದ್ರೆ ಒಂದು ಸ್ವಲ್ಪ ನೀಟಾಗಿ ಕಟ್ ಮಾಡ್ಕೊಳಕ್ಕೆ ಬರ್ತದ. ಇದು ಒಂಚೂರು ನಾವು ಸೈಡಿಗೆ ಒಂದು ಸ್ವಲ್ಪ ಚೆನ್ನಾಗಿ ಕಾಣೋಂಗ ಇದೇ ಸ್ಪೂನ್ಲಿಂತ ನೀಟ್ ಮಾಡ್ಕೊಳ್ಕತ್ತೀನಿ ನೋಡ್ರಿ. ತುಂಬಾ ಚೆನ್ನಾಗಿರ್ತದೆ ರೀ, ತಿನ್ನಕ್ಕಂತೂ ಸೂಪರಾಗಿರ್ತದ. ಇದಕ್ಕೆ ನಾವಂತೂ ಕವಾ ಅಂತೇಳಿ ಕರಿತೀವಿ ನೋಡ್ರಿ. ಅವಾಗವಾಗ ಮಾಡ್ತಾ ಇರ್ತೀವಿ. ಇವಾಗ ಮಾತ್ರ ಅಂಗನವಾಡಿಯಲ್ಲಿ ಕೊಡ್ತಾ ಇದ್ದಾರೆ. ನನ್ನ ಮಗಳಿಗೆ ಹಾಗಾಗಿ ಮಾಡೀನಿ. ಮತ್ತು ನಮ್ಮ ಅಂಗಡಿಯಲ್ಲಿ ಹಾಲಿನ ಪುಡಿ ಕೂಡ ಇರ್ತದಲ್ರಿ. ಅವಾಗವಾಗ ಅಂಗಡಿಯಿಂದ ತಂದು ನಾನು ಹಾಲಿನ ಪುಡಿ ತೊಗೊಂಡು ಬಂದು ಅವಾಗವಾಗ ಮಕ್ಕಳಿಗೆ ಈ ಥರ ಮಾಡಿ ಕೊಡ್ತೀನಿ ನೋಡ್ರಿ. ತುಂಬಾ ಚೆನ್ನಾಗಿರ್ತದೆ ರೀ. ಇದು ಪೂರ್ತಿ ತಣ್ಣಗಾಲಕ್ಕೂ ಬಿಡಬಾರ್ದು ರೀ. ಒಂದು ಸ್ವಲ್ಪ ತಣ್ಣಗಾಗ್ಯದ ಅನ್ನೋಷ್ಟೊತ್ತಿಗೆ ನಾವು ಕಟ್ ಮಾಡ್ಕೋಬೇಕಾಗ್ತದೆ ರೀ. ಇಲ್ಲಾಂದ್ರೆ ಫುಲ್ ಗಟ್ಟಿ ಆಗಿಬಿಡ್ತದೆ. ಗಟ್ಟಿ ಆಗ್ತದಂದ್ರೂ ತಿನ್ಲಿಕ್ಕೆ ಮಾತ್ರ ಸೂಪರಾಗಿ ಇರ್ತದೆ ರೀ ಇದು. ಇದು ಒಂದು ಸ್ವಲ್ಪ ನಾನು ತಣ್ಣಗಾಲಕ್ಕ ಬಿಡ್ತೀನಿ ನೋಡ್ರಿ ಇವಾಗ. ಇವಾಗ ನೋಡ್ರಿ, ಒಂದು ಸ್ವಲ್ಪ ತಣ್ಣಗಾಗೈತಿ. ಇದನ್ನು ಇವಾಗ ನಮಗೆ ಎಷ್ಟು ಸೈಜ್ ಬೇಕು ಅಷ್ಟು ಸೈಜ್ ಮ್ಯಾಗ ಸ್ವಲ್ಪ ಮಾರ್ಕ್ ಮಾಡ್ಕೊಂಡು ಇಡಮ್ರಿ. ಫುಲ್ ಗಟ್ಟಿ ಐತಪ್ಪ ಅಂದ್ರೆ ಕರೆಕ್ಟಾಗಿ ಕಟ್ ಮಾಡ್ಕೊಳಕ್ಕೆ ಆಗಂಗಿಲ್ಲ. ಹಾಗಾಗಿ ನಾನು ಇವಾಗಲೇ ಸ್ವಲ್ಪ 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 ತಣ್ಣಗೆ ಆಗ್ಯದ್ರಿ, ಪೂರ್ತಿ ತಣ್ಣಗಾಗಿಲ್ಲ ಇದು. ನೋಡ್ರಿ, ನಾನು ಈ ರೀತಿ ಕಟ್ ಮಾಡ್ಕೊಳ್ಕತ್ತೀನಿ. ಈ ರೀತಿ ಕಟ್ ಮಾಡ್ಕೊಳ್ಳೋದು ನೋಡ್ರಿ.
ಹಾಲಿನ ಪುಡಿ ಬಳಸಿ ಮಾಡಿರುವಂಥ ಕವ ರೆಡಿ ಅದ ನೋಡ್ರಿ. ಸೂಪರಾಗಿ ಬರ್ತಾವ್ರಿ ನೋಡ್ರಿ, ಹಂಗೆ ಬಂದವು. ಒಳಗೆಲ್ಲ ಒಂಥರ ಗುಳ್ಳೆ ಗುಳ್ಳೆ ಥರ ಬರ್ತಾವೆ. ತಿನ್ಲಕ್ಕೆ ಮಾತ್ರ ಸೂಪರಾಗಿರ್ತಾವೆ ನೋಡ್ರಿ. ಸಖತ್ತಾಗಿ ಬಂದಾವ ನೋಡ್ರಿ. ಹಾಲಿನ ಪುಡಿ ಬಳಸಿ ಮಾಡಿರುವಂಥ ಕವ ಅಥವಾ ಸ್ವೀಟು ಪ್ರತಿಯೊಂದೂ ಚೆನ್ನಾಗಿ ಬಂದಾವ ನೋಡ್ರಿ. ತುಂಬಾ ಸ್ಮೂತಾಗಿ ಬಾಯಲ್ಲಿ ಅಂತೂ ಇಟ್ಟರೆ ಸಾಕು ಕರಗೋ ಥರ ಆತಾವ್ರಿ ಈ ಕವನ. ನಾನಿಲ್ಲಿ ಒಂದು ನಿಮಗೆ ಕಟ್ ಮಾಡಿ ಕೂಡ ತೋರಿಸ್ತೀನಿ ನೋಡ್ರಿ. ಇವಾಗ ನಾ ಇದು ಕಟ್ ಮಾಡಿನೂ ತೋರಿಸ್ತೀನಿ ನಿಮಗೆ ನೋಡಿರಿ. ಸೂಪರಾಗಿ ಬಂದದ್ರಿ ಈ ಕವಾನ. ಒಂದು ಸಲ ಟ್ರೈ ಮಾಡಿರಿ ನೀವು, ಸೂಪರ್ ಆತಾವು. ನೀವು ಕೂಡ ಇಷ್ಟಪಡ್ತೀರಾ. ತುಂಬಾ ಚೆನ್ನಾಗಿ ಬಂದವ್ರಿ. ನಾವು ಮಾಡಿರುವಂಥ ಈ ಹಾಲಿನ ಪುಡಿ ಬಳಸಿ ಕವ ಮಾಡಿರುವಂಥ ಈ ಕವ ನಿಮಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಯಾರೆಲ್ಲ ಹೊಸಬರು ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ ರೀ. Thank you.